ಅದು 2006ನೇ ಇಸ್ವಿ. ಕರ್ನಾಟಕ ಮತ್ತೆ ಡೆಲ್ಲಿಯ ಮಧ್ಯೆ ರಣಜಿ ಮ್ಯಾಚ್ ನಡೀತಿರುತ್ತೆ. ಆ ಮ್ಯಾಚ್ ಅಲ್ಲಿ ಡೆಲ್ಲಿ ಪರ 18 ವರ್ಷದ ಒಬ್ಬ ಹುಡುಗ 40 ರನ್ನ ಹೊಡೆದು ಬ್ಯಾಟಿಂಗ್ ಮಾಡ್ತಿರ್ತಾನೆ. ಆದ್ರೆ ಅವನಿಗೊಂದು ಸುದ್ದಿ ಬರುತ್ತೆ, ಅವರ ತಂದೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದಾರೆ ಅಂತ. ಆದ್ರೆ ಆ ಹುಡುಗ ತನ್ನ ತಂದೆಯ ಸಾವಿನ ಎಲ್ಲಾ ನೋವನ್ನು ಕೂಡ ನುಂಗಿ ಅವತ್ತು ಕ್ರಿಕೆಟ್ ಮ್ಯಾಚ್ ನ ಕಂಟಿನ್ಯೂ ಮಾಡ್ತಾನೆ. 90 ರನ್ಗಳನ್ನ ಹೊಡಿತಾನೆ. ಅದಾದ್ಮೇಲೆ ಹೋಗಿ ತನ್ನ ತಂದೆಯ ಅಂತ್ಯ ಸಂಸ್ಕಾರವನ್ನ ಮುಗಿಸಿ ಮತ್ತೆ ಬಂದು ಕ್ರಿಕೆಟ್ ಟೀಮ್ಗೆ ಜಾಯ್ನ್ ಆಗ್ತಾರೆ. ಅವರ ತಂದೆ ಸತ್ತಿದ್ದು ಡಿಸೆಂಬರ್ 18ನೇ ತಾರೀಕು. ಆಗ ಈ ಹುಡುಗನಿಗೆ 18 ವರ್ಷ. ಸೊ ಆ ಹುಡುಗ ತನ್ನ ಜೆರ್ಸಿಯ ನಂಬರ್ನ 18 ಅಂತ ಇಟ್ಕೋತಾನೆ. ಆ ಹುಡುಗ ಯಾರು ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತಾಗಿರುತ್ತೆ, ನಮ್ಮ ಭಾರತೀಯ ಕ್ರಿಕೆಟ್ನ ದಿಗ್ಗಜ ವಿರಾಟ್ ಕೊಹ್ಲಿ ಅವರು. ಈ ಲೆವೆಲ್ಗೆ ಕ್ರಿಕೆಟ್ನ ಪ್ರೀತಿಸುವಂತ ವ್ಯಕ್ತಿ ಇವತ್ತು ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ನಮ್ಮ ಭಾರತ ಕಂಡಂತ one of the best test cricket ನ ಕ್ಯಾಪ್ಟನ್ ವಿರಾಟ್ ಕೊಹ್ಲಿ ಅವರು. ಯಾಕಂದ್ರೆ ವಿರಾಟ್ ಕೊಹ್ಲಿ ಅವರಿಗೆ ಟೆಸ್ಟ್ ಕ್ರಿಕೆಟ್ ಅಲ್ಲಿ 58% ವಿನ್ನಿಂಗ್ ಪರ್ಸೆಂಟೇಜ್ ಇದೆ. ಟೆಸ್ಟ್ ಅಲ್ಲಿ ಇವರು 123 ಮ್ಯಾಚ್ ಗಳನ್ನ ಆಡಿ 9230 ರನ್ಗಳನ್ನ ಹೊಡೆದಿದ್ದಾರೆ. ಭಾರತೀಯ ನಾಯಕನಾಗಿ ಅತಿ ಹೆಚ್ಚು ಡಬಲ್ ಸೆಂಚುರಿಗಳನ್ನ ಹೊಡೆದಿರೋದು.